ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಂತ ಗಜೇಂದ್ರ ಸರ್ ಅವರು ದಿನಾಂಕ 3/6 ಆ ದಿನ ಬೆಳಗ್ಗೆ ನಮ್ಮ ಪಂಚಾಯಿತಿಗೆ ಆಗಮಿಸಿದರು. ಎಲ್ಲ ಕಾರ್ಯಕ್ರಮವನ್ನು ಸಕ್ರಮವಾಗಿ ಪಂಚಾಯಿತಿ ಕೆಲಸ ಏನೇ ಕೆಲಸ ಇದ್ರೂ ಎಲ್ಲರಿಗೂ, ಸದಸ್ಯರಿಗೂ, ಸರ್ವ ಜನರಿಗೂ, ಇಡೀ ಪಂಚಾಯಿತಿಯಲ್ಲಿ 6,000 ಜನ ಇದ್ದಾರೆ ನಮ್ಮ ಪಂಚಾಯಿತಿ, ತಿಮ್ಮರಾವುತನಹಳ್ಳಿ ಪಂಚಾಯಿತಿಯಲ್ಲಿ. ಎಲ್ಲರನ್ನೂ ಸಹಕರಿಸಿ, ಅವ್ರು ಒಂದೇ ಒಂದು ಗುರಿ ಇತ್ತು, ಗಡಿ ಭಾಗದಲ್ಲಿರುವಂಥ ತಿಮ್ಮರಾವತ್ನಲ್ಲಿ ಪಂಚಾಯಿತಿನೂ ಒಂದು ಮಾದರಿ ಪಂಚಾಯಿತಿಯನ್ನು ಮಾಡಬೇಕು ಅಂತ ಒಂದು ಗುರಿ ಇತ್ತು. ಎಲ್ಲರ ಜೊತೆನೂ, ಎಲ್ಲ ಸದಸ್ಯರ ಜೊತೆ, ಅಧ್ಯಕ್ಷರ ಜೊತೆ, ಎಲ್ಲರ ಜೊತೆನೂ ಹಂಚ್ಕೊಳ್ತಾ ಇದ್ರು. ಏನನ್ನ ಮಾಡಿ ನಮ್ಮ ಪಂಚಾಯಿತಿ ಒಂದು ಮಾದರಿ ಪಂಚಾಯಿತಿಯನ್ನು ಮಾಡಬೇಕು, ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿ, NRG work ಮಾಡಿ, ಎಲ್ಲ ಅದೇ ರೀತಿ ಎಲ್ಲರನ್ನ ಸಹಕರಿಸಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕೆಲಸ ಮುಂದುವರಿಸ್ತಾ ಇದ್ರು. ಅದೇ ರೀತಿ ನಾವು ಹೊಸದಾಗಿ ಪಂಚಾಯಿತಿ ಕಟ್ಟಡವನ್ನು ಕಟ್ಟೋಕ್ಕೆ ತುಂಬ ಸಹಕಾರ ಕೊಟ್ಟರು. ಎಲ್ರಿಗೂ ತಿಳಿಸಿದ್ದೇನೆಂದರೆ ಅವರು ಒಂದೇ ಒಂದು ಮಾತು, ಒಂದು 3 ತಿಂಗಳಲ್ಲಿ ಪಂಚಾಯಿತಿ ಕಟ್ಟಡವನ್ನು ಮುಗಿಸಿ ಅದೇ ಹೊಸ ಕಟ್ಟಡದಲ್ಲಿ ಒಂದೆರಡು ಮೀಟಿಂಗು ನಾನಿದ್ದಾಗೆ ನೀವಿದ್ದಾಗೆ ಒಂದೆರಡು ಮೂರು ಮೀಟಿಂಗ್ ಮಾಡಲೇಬೇಕು ಅಂತ ಎಲ್ಲರ ಜೊತೆನೂ ಹಂಚ್ಕೊಳ್ತಾ ಇದ್ರು. ಆ ರೀತಿ ಇರುವಂಥ ನಮ್ಮ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಪಂಚಾಯತಿ ಅಧಿಕಾರಿಗಳು ಅಂತ ಹೇಳೋಕ್ಕಿಂತ ನಮ್ಮ ತುಂಬ ಆತ್ಮೀಯ ಅನ್ನ ಸ್ನೇಹಿತರ ಥರ ಇದ್ರು ಎಲ್ಲರ ಜೊತೆ. ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ, ಈ ಮುಳಬಾಗಿಲು ತಾಲೂಕಲ್ಲಿರುವಂಥ ಎಲ್ಲ ಅಧಿಕಾರಿಗಳಾಗಲಿ, PDO ಆಗಲಿ, CO ಎಲ್ಲರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ತೇನೆ. ಯಾವುದೇ ಒಂದು ಕೆಲಸ ಕಾರ್ಯಕ್ರಮ ಆದ್ರೂ ಒತ್ತಡವನ್ನು ತಗೋಬಾರ್ದು. ಒತ್ತಡ ತಗೊಂಡು, ಟೆನ್ಷನ್ ತಗೊಂಡು ಬೇರೆ ಬೇರೆ ರೀತಿ ಇವಾಗ ಅವರು ಅದು ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳ, ನಮ್ಮ ಗಜೇಂದ್ರ ಸರ್ ಬಗ್ಗೆ ಅವರು ಒತ್ತಡ ತಗೊಂಡಿದ್ದಾರೆ. ಇಲ್ಲ, ಅದೇ ದಿನ ನಮ್ಮ RCB cricket ಪಂದ್ಯ ಇತ್ತು. ಆ ಕ್ರಿಕೆಟ್ ಪಂದ್ಯ ನೋಡಿದಾಗ, ಆ ಪಂದ್ಯ ನೋಡಿದಾಗ ಅವ್ರಿಗೆ ತುಂಬ ಟೆನ್ಷನ್ ಆಗಿತ್ತು ಅಂತ ಒಬ್ರು ಹೇಳ್ತಾರೆ, ಇನ್ನೊಂದು ಒತ್ತಡ ಇದೆ ಅಂತ ಹೇಳ್ತಾರೆ. ಅದು ನಾನು ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ಒಂದು ಕೆಲಸ ಕಾರ್ಯಕ್ರಮ ಆಗಲಿ, ನಮ್ಮ ಮೆಂಬರ್ಸಲ್ಲಿ ಹೇಳ್ತೀನಿ, ಅಧಿಕಾರಿಯಲ್ಲಿ ಹೇಳ್ತೀನಿ, ಸೂಕ್ಷ್ಮವಾಗಿ ಕೆಲಸ, ಯಾವುದೇ ಒಂದು ಕೆಲಸ ಟೆನ್ಷನ್ ತಗೊಳ್ದಿರಾ, ಪ್ರೆಷರ್ ತಗೊಳ್ದಿರಾ, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಆ ಕೆಲಸವನ್ನು ಸೂಕ್ಷ್ಮವಾಗಿ ಲೀಗಲ್ ಆಗಿ ಮಾಡಿಕೊಂಡು ಸಮಾಧಾನವಾಗಿ ಹೇಳ್ಕೊಂಡು ಹೋದ್ರೆ ಅದು ಉತ್ತಮವಾದಂಥ ಜೀವನ. ಇವಾಗ ನಾನು ಹೇಳೋದು ಒಂದೇ ಒಂದು ಮಾತು, ಅವರು ಅಷ್ಟು 39 ವರ್ಷನೋ 40 ವರ್ಷ ಅಷ್ಟು ಅವ್ರು ಬೇರೆ ಬೇರೆ ಕನಸಿತ್ತು. ನಮ್ಗೆ ತಿಳಿಸ್ತಾ ಇದ್ರು, ನೋಡಪ್ಪ ನನಗೆ ಹತ್ರದಲ್ಲಿ ಒಂದು ಪ್ರಮೋಷನ್ ಆಗ್ತದೆ, ನಾನು ಉನ್ನತವಾದ ಮಟ್ಟಕ್ಕೆ ಹೋಗ್ತೀನಿ, ನಾನು CO ಹತ್ರ ಆಗಿರ್ಬೋದು, EO ಸಾಹೇಬ್ರ ಹತ್ರ ಆಗಿರ್ಬೋದು, ಒಂದೇ ಒಳ್ಳೆಯ ಬಾಂಧವ್ಯ ಇಟ್ಕೊಂಡಿದ್ದೀನಿ, ಒಳ್ಳೆಯ ಕೆಲಸಗಾರ ಅಂತ ನಾನು ಒಂದು ಹೆಸರು ತಗೊಂಡಿದ್ದೀನಿ. ಆ ಥರ ಅವ್ರ ಬಗ್ಗೆ ಅವ್ರಿಗೆ ತುಂಬ ತುಂಬ ಆಸಕ್ತಿ ಇತ್ತು. ಅದೇ ರೀತಿ ನಾವು 3ನೇ ತಾರೀಕು 11 ಗಂಟೆಗೆ ನಾವು ತಿಳಿಸಿದ ತಕ್ಷಣ, 11:30ಗೆ ಆಗಿರೋದು, 1 ಗಂಟೆಗೆ ನಮ್ಗೆ ಗೊತ್ತಾಯಿತು. ಒಂದು ಇಡೀ ಪಂಚಾಯತಿ ಸದಸ್ಯರು ಎಲ್ಲರ ಸೇರಿ 1 ಗಂಟೆ 2 ಗಂಟೆಗೆಲ್ಲ ಕೌತ್ನಹಳ್ಳಿಗೆ ಆಗಮಿಸಿದ್ರು. ಎಲ್ಲರ ಕಾರ್ ಎಲ್ಲರೂ ಹೋಗಿದ್ರು. ಎಲ್ಲ ಹೋಗಿ ಅವ್ರಿಗೆ ಅಲ್ಲಿರುವಂಥ ಕಾರ್ಯಕ್ರಮ ಬಗ್ಗೆ ಎಲ್ಲ ಮಾತಾಡಿ, ಅಲ್ಲಿ ಇದ್ದುಕೊಂಡು ಎಲ್ಲ ಕಾರ್ಯಕ್ರಮವನ್ನು ನಾವೇ ಮಾಡಿ, ಮತ್ತೆ ಬೆಳಗ್ಗೆ ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ಸೇರಿ, ಎಲ್ಲ ಮೆಂಬರ್ಸು ಸೇರಿ ಒಂದು ಮಾತು ಕೊಟ್ಟು ಅವ್ರಿಗೆ ನೋಡಿ, ಅವರು ಮಾವ ಇದ್ರು, ಅವ್ರ ಮಿಸ್ಸಸ್ ಇದ್ರು, ಮಕ್ಳು ಎಲ್ಲರ ಮುಂದೆನೂ ನಾವು ನಮ್ಗೆ ತುಂಬ ಒಳ್ಳೆಯವರು, ನಮ್ಮ ಸ್ನೇಹಿತರ ಇದ್ರು ನಮ್ಮ ಗಜೇಂದ್ರ ಸರು. ಒಳ್ಳೆ ಅಧಿಕಾರಿ ಅವರು. ಯಾವುದೇ ಒಂದು ಸಣ್ಣ ಕೆಲಸ ಇಲ್ಲಿ ಅವ್ರಿಗೆ ಒಂದು ಏನೇ ಕೆಲಸ ಇದ್ರು ಇವಾಗ ಕೌತ್ನಹಳ್ಳಿ ಇವತ್ತು ಅವ್ರದ್ದು ನಾವೇ ಎಲ್ಲ ಪಂಚಾಯತಿ ಕಡೆಯಿಂದನೇ ನಾವೇ ಭರಿಸ್ಕೊಳ್ತೀವಿ. ದಫನ್ ಖರ್ಚು ಯಾವುದೇ ಇರಲಿ, ಒಂದು 20,000 ಆಗಲಿ, 50,000 ಆಗಲಿ, 60,000 ಆಗಲಿ ಅಂತ ಎಲ್ಲ ಮೆಂಬರ್ ಕೂತ್ಕೊಂಡು ಅವ್ರು ಮಾತು ಕೊಟ್ಟು, ಅದೇ ರೀತಿ ಎಲ್ಲ ಮೆಂಬರ್ ಸಹ ಒಂದು ಸ್ನೇಹಿತರ ಥರ ಹೋಗಿ ಅಲ್ಲಿ ಆ ದಫನ್ ಮುಗಿಸ್ಕೊಂಡು ನಾವು ಬಂದವು. ಆ ಥರ ಅವ್ರು ಒಳ್ಳೆ ಬಾಂಧವ್ಯ ಇಟ್ಕೊಂಡಿದ್ರು. ಆ ಭಗವಂತಲ್ಲಿ ಒಂದೇ ಒಂದು ಕೋರೋದು, ಅವರ ಫ್ಯಾಮ್ಲಿಗೆ, ಅವ್ರ ಮಕ್ಕಳಿಗೆ, ಅವ್ರ ಮಿಸ್ಸಸ್ಗೆ ಆ ದುಃಖವನ್ನು ಭರಿಸುವಂಥ ಶಕ್ತಿ ಆ ದೇವ್ರು ಕೊಡಲಿ ಅಂತ ಹೇಳ್ತಾ, ಇಡೀ ನಮ್ಮ ಪಂಚಾಯತಿ 6,000 ಜನ ಪರವಾಗಿ ಅವ್ರಿಗೆ ಒಳ್ಳೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.